ಹಂಗ ಕೇಳೋ ಮಗನ, ಹಂಗ ಕೇಳೋ. ನಾನ್ಯಾರಂತ ಗೊತ್ತಾದ್ರ ನಿಂತ ನಿಲುವಿನಾಗ ಎದಿ ಒಡೆದು ಸಾಯ್ತಿದಿ. ಆದರೂ ಮರ್ಯಾದೆ ಕೊಟ್ಟು ಯಾರವ್ವ ನೀನು ಅಂತ ಕೇಳಿದೆ, ನಿನ್ನ ಪ್ರಾಣ ಉಳಿಸ್ತೀನಿ ಅಂದವಳೆ ಮತ್ತೆ ವಿನಾಕಾರಣ ಕಿಲಕಿಲನೆ ನಕ್ಕಳು. ಮರ್ಯಾದೆ ಕೊಟ್ಟೆ ಕೇಳ್ತೀನಿ, ಇಲ್ಲಿ ಯಾಕೆ ಕುಂತಿದೇವಾ? ಮತ್ತೆ ಕೇಳ್ದ ಸೀತಾರಾಮು. ತೇಜಮ್ಮ ಮಾತಾಡಲಿಲ್ಲ. ಆ ತನಕ ವಿನಾಕಾರಣ ಕಿಲಕಿಲ್ಲನೆ ನಗ್ತಾ ಇದ್ದವಳು ಇದ್ದಕ್ಕಿದ್ದಂತೆ ಅದಕ್ಕಿಂತ ವಿಕಾರವಾಗಿ ಅಳತೊಡಗಿದಳು. ಅವಳು ದುಃಖಿಸಿ ಬಿಕ್ಕುತ್ತಿದ್ದ ರೀತಿಗೆ, ಮಧ್ಯೆ ಮಧ್ಯೆ ಬರುತ್ತಿದ್ದ ಬಿಕ್ಕಳಿಕೆಗಳಿಗೆ ಅವಳು ಅಡಗಿ ಕುಳಿತಿದ್ದ ಕತ್ತಲ ಪೊದೆ ಭಯಾನಕವೆನಿಸುವಂತೆ ಕದಲುತ್ತಿತ್ತು. ತುಸು ಹೊತ್ತು ಹಾಗೆ ಗೋಳಿಟ್ಟ ನಂತರ ತನಗೆ ತಾನೇ ಸಮಾಧಾನ ಹೇಳಿಕೊಂಡ ಮಾಟಗಾತಿ, ಹೇಳ್ತೀನಪ್ಪ ಹೇಳ್ತೀನಿ, ಮೊದಲು ನಿನ್ನ ಮನೆಗೆ ಕರ್ಕೊಂಡು ಹೋಗು. ಕೂಸನ್ನ ನಾನ್ ನೋಡೇ ಇಲ್ಲ, ಅದು ನನ್ನ ಸಲುವಾಗ ಜೀವ ಬಿಡ್ತೈತಿ ಪಾಪ ಅಂದವಳೆ ಪೊದೆಯ ಹಿಂದಿನಿಂದ ಅನಿರೀಕ್ಷಿತವಾಗಿ ದಿಡಗ್ಗನೆ ಎದ್ದು ನಿಂತು ಬಿಟ್ಟಳು. ಇಡಿಯಾಗಿ ಮಾಟಗಾತಿಯ ಸ್ವರೂಪವನ್ನ ಆಗ ನೋಡ್ದ ಸೀತಾರಾಮು ಅಕಸ್ಮಾತ್ ತನ್ನ ಜೀವನದಲ್ಲಿ ವಿರೂಪಾಕ್ಷ ಸನ್ಯಾಸಿಯ ಆಗಮನವೇ ಆಗದೆ ಹೋಗಿದ್ದಿದ್ರೆ ಅವನ ಕೃಪೆಯಿಂದಾಗಿ ತಾನಿಷ್ಟು ಮಾನಸಿಕವಾಗಿ ದೈಹಿಕವಾಗಿ ಸದೃಢಗೊಳ್ಳದೆ ಹೋಗಿದ್ದಿದ್ರೆ ಮಾಟಗಾತಿಯನ್ನ ಇಂಥ ನಡುರಾತ್ರಿಯಲ್ಲಿ ಎದುರಿಸಿ ಖಂಡಿತ ಬದುಕುಳಿಯುತ್ತಿರಲಿಲ್ಲ ಅಂದುಕೊಂಡ. ನಿಜಕ್ಕೂ ಅಷ್ಟು ಭಯಾನಕವಾಗಿದ್ದಳು ತೇಜಮ್ಮ. ಅವಳ ತಲೆಗೂದಲು ಆಲದ ಮರದ ಬಿಳಲುಗಳಂತೆ ಬಿಚ್ಚಿಕೊಂಡು ಬೆನ್ನ ಮೇಲೆ ಬಿದ್ದಿದ್ದವು. ಉಟ್ಟ ಸೀರೆಯ ಮೇಲಾಗಲಿ ಹೊದ್ದ ಸೆರಗಿನ ಮೇಲಾಗಲಿ ಅವಳಿಗೆ ಗಮನವೇ ಇರಲಿಲ್ಲ. ಸೆರಗಿನ ಮರೆಯಲ್ಲಿ ಮಾತ್ರ ಏನೇನೋ ಮುಚ್ಚಿಟ್ಟುಕೊಂಡಿದ್ದಾಳೆ ಅಂತ ಗೊತ್ತಾಗ್ತಾ ಇತ್ತು. ಆಗಿನ್ನು ಅತ್ತು ಮುಗಿಸಿದವಳ ಮುಖದಲ್ಲಿ ಈಗಾಗಲೇ ಒಂದು ಪೈಶಾಚಿಕ ನಗೆ ಸ್ಥಾಪಿತವಾಗಿತ್ತು. ಹಣೆಯಲ್ಲಿ ಕರೆಗಟ್ಟಿದ ಕುಂಕುಮ ಒಣಗಿದ ರಕ್ತದಂತೆ ಪ್ಯಾಚು ಪ್ಯಾಚಾಗಿ ಕಾಣಿಸ್ತಾ ಇತ್ತು. ಹಲ್ಲುಗಳಲ್ಲಿ ಹಳದಿ ಪಾಚಿ. ಸೆರಗಿನಿಂದ ಹೊರಕ್ಕೆ ಜಾರಿದ ಆಕೆಯ ದೊಡ್ಡ ಸ್ತನಗಳ ಮೇಲೆ ಯಾವಾಗಲೂ ಸೋರಿರಬಹುದಾದ ಎಂಜಲ ಧಾರೆಯೊಂದು ಅಲ್ಲೇ ಒಣಗಿ ಗಟ್ಟಿಯಾದಂತಿತ್ತು. ಕೊರಳಲ್ಲಿ ಅವಳು ಧರಿಸಿದ್ದ ಸಣ್ಣ ಕವಡೆಗಳ ಜೋಮಾಲೆ ನೋಡಿದ ತಕ್ಷಣ ಸೀತಾರಾಮುವಿಗೆ ಇನಿ ಹುಟ್ಟೋದಕ್ಕೆ ಮುಂಚೆ ತನ್ನ ಮನೆಗೆ ಬಂದು ಅನೇಕ ತಿಂಗಳುಗಳ ಕಾಲ ವಾಸವಾಗಿದ್ದ ಮುದಿ ಜೋಗತಿಯ ನೆನಪಾದಂತಾಗಿ ಅವಳ ಚಿತ್ರ ಕಣ್ಮುಂದೆ ಸುಳಿದಾಡಿತು. ಇಂಥ ಭಯಾನಕ ಸ್ವರೂಪದ ಹೆಂಗಸು ಮನೆಗೆ ಬರ್ತೀನಿ ಅಂತ ಅಂತ ಇದ್ದಾಳೆ. ತನ್ನ ಮಗು ಇನಿ ಅವಳಿಗಾಗಿ ಕಾಯ್ತಾ ಇದ್ದಾಳ. ಇದು ಮತ್ತೊಂದು ಸರ್ಪ ಸಂಬಂಧದ ಟಿಸಿಲ.
ಸೀತಾರಾಮುವಿನ ಪ್ರಶ್ನೆಗಳಿಗೆ ತಕ್ಷಣಕ್ಕೆ ಉತ್ತರ ಸಿಗುವಂತಿರಲಿಲ್ಲ. ಸರಿ, ಹೋಗೋಣಂತೆ ಬಾ ಅಂದವನೇ ಮುಂದಕ್ಕೆ ಹೆಜ್ಜೆ ಇಟ್ಟು ಅಭ್ಯಾಸ ಬಲದಿಂದೆಂಬಂತೆ ನ ಗುರೋರಧಿಕಂ ಎಂದು ಸ್ಫುಟವಾಗಿಯೇ ಉಚ್ಚರಿಸಿಕೊಂಡ. ವಿರೂಪಾಕ್ಷ ಸನ್ಯಾಸಿಯ ಸಾವಿನ ನಂತರ ಅವನಿಗದು ಅಭ್ಯಾಸವಾದಂತಾಗಿ ಹೋಗಿತ್ತು. ಏನನ್ನೇ ಮಾಡುತ್ತಿರಲಿ ಗುರುವಿಗಿಂತ ದೊಡ್ಡವರಿಲ್ಲ ಎಂಬ ಅರ್ಥದ ನ ಗುರೋರಧಿಕಂ ಎಂಬ ಪುಟ್ಟ ಮಂತ್ರ ಹೇಳಿಕೊಳ್ಳುತ್ತಿದ್ದ. ಅದರಿಂದ ಮನಸ್ಸಿಗೆ ಎಂಥದ್ದೋ ಸಮಾಧಾನ ದೊರೆತಂತಾಗುತ್ತಿತ್ತು. ಹಾಗೆ ಮಾಟಗಾತಿ ತೇಜಮ್ಮ ಪೊದೆಯಿಂದೆದ್ದು ನಿಂತ ಮೇಲೆ ಅವಳಿಗೆ ತನ್ನನ್ನ ಹಿಂಬಾಲಿಸುವಂತೆ ಹೇಳಿ ನಾಲ್ಕು ಹೆಜ್ಜೆ ಇಟ್ಟ ಸೀತಾರಾಮು ತನ್ನೆಲ್ಲ ದುಗುಡ, ಭಯ, ಅನುಮಾನಗಳು ಕಳೆದು ಹೋಗಲೆಂಬ ಉದ್ದೇಶದಿಂದ ತುಟಿಗಳನ್ನ ಅಲುಗಾಡಿಸದೆ ಒಳಮನಸ್ಸಿನಲ್ಲೇ ಒಂದು ಸಂಕಲ್ಪ ಮಂತ್ರದ ಮೊದಲ ಸಾಲು ಉಚ್ಚರಿಸಿಕೊಂಡು ಬಿಟ್ಟ ಅಷ್ಟೇ. ಹಿಯ್ಯಾ ಎಂದು ವಿಕಾರವಾಗಿ ದಶದಿಕ್ಕುಗಳು ಅಲ್ಲಾಡಿ ಹೋಗುವಂತೆ ಚೀರಿಬಿಟ್ಟಳು ತೇಜಮ್ಮ. ಅವಳಲ್ಲಿ ಇದ್ದಕ್ಕಿದ್ದಂತೆ ಒಂದು ಪೈಶಾಚಿಕ ಆವೇಶದ ಪ್ರವೇಶವಾದಂತಾಗಿ ಬಿಟ್ಟಿತ್ತು. ಮುಂದೆ ನಡೆಯುತ್ತಿದ್ದ ಸೀತಾರಾಮುವಿನ ಭುಜಕ್ಕೆ ತನ್ನ ಅಂಗೈಯನ್ನ ರಪ್ಪನೆ ಅಪ್ಪಳಿಸಿ ಅವನನ್ನ ತನ್ನೆಡೆಗೆ ತಿರುಗಿಸಿಕೊಂಡವಳೆ, ಮಂತ್ರ ಹೇಳ್ತೀಯನೋ, ನಿನ್ನ ಮೈಯಾಗಿನ ಒಂದೊಂದು ಹನಿ ರಕ್ತ ನೆಲಕ್ಕೆ ಸುರಿದು ಹೋಗಾಗ ಮಾಡ್ಬಿಡ್ತೀನಿ, ಹುಷಾರ್, ಯಾರಂತ ತಿಳಿದಿದಿ ನನ್ನ? ಅಂಗೈ ಎತ್ತಿ ತಲೆ ಮ್ಯಾಲಿಟ್ಕೊಂಡು ಮಂತ್ರ ಪಠಣ ಮಾಡ್ದನಂದ್ರೆ ಊರಿಗೆ ಊರೇ ಬೆಂಕಿ ಬಿದ್ದು ಹೋಗ್ತಾವ. ನನ್ನ ತಡವಿಕೊಂಡ ಜೀವ ಯಾವುದು ಉಳಿದಿಲ್ಲ ತಿಳ್ಕೋ. ಸುಮ್ಮನೆ ನಿನ್ನ ಮನಿ ತನಕ ನನ್ನ ಕರ್ಕೊಂಡು ಹೋಗು. ಇನ್ಮ್ಯಾಲ ಮಂತ್ರದ ಉಸಾಬರಿಗೆ ಹೋಗ್ಬೇಡ, ನಿಂತಲ್ಲೇ ತಲೆ ಒಡೆದು ಸಾಯ್ತಿದಿ, ಸುಮ್ಮನೆ ನಡಿ ಎಂದು ಅಬ್ಬರಿಸಿದಳು. ಸೀತಾರಾಮು ಗರ ಬಡಿದವನಂತೆ ಅವಳನ್ನೇ ನೋಡುತ್ತಾ ನಿಂತುಬಿಟ್ಟ. ದೂರದ ಪೊಟರೆಯೊಂದರಲ್ಲಿ ಹೆಣ್ಣು ನಾಗರ ಹಾವು ರಪ್ಪನೆ ತನ್ನ ಮೊಟ್ಟೆಗಳ ಸುತ್ತ ತನ್ನ ದೇಹವನ್ನ ಚಾದರದಂತೆ ಸುತ್ತಿ ಅದೇಕೋ ಗಾಬರಿಯಿಂದ ತಲೆ ತಗ್ಗಿಸಿತು. ಸನ್ನಿವೇಶ ಬದಲಾಗ್ತಾ ಇದೆ. ಅಗ್ನಿನಾಥನ ಪ್ರವೇಶ ಎಷ್ಟು ಹೊತ್ತಿಗೋ, ಯಾವ ಘಳಿಗೆಯಲ್ಲೋ. ನಿಧಾನವಾಗಿ ಸ್ವಾತಿ ಮಳೆಗಾಗಲೇ ಸೂಚನೆಗಳು ಆಕಾಶದಲ್ಲಿ ಗುಮಿಗೂಡತೊಡಗಿವೆ. ಯಾವ ಹೊತ್ತಿನಲ್ಲಾದರೂ ಶೀರಹುಣಸಿಯ ಸರಹದ್ದಿನೊಳಕ್ಕೆ ಕಾಲಿಟ್ಟು ಬಿಡಬಹುದು ಅಗ್ನಿನಾಥ. ತಾನು ನಿಂತಿರುವುದು ಕಾವಲಿಗೋ ಗುರುಬಂಧುವಿನ ಸ್ವಾಗತಕ್ಕೋ? ನಿಂತದ್ದಂತೂ ಆಗಿದೆ. ಈ ಶೀರಹುಣಸಿ ಎಂಬ ವಿಚಿತ್ರ ಊರಿನಲ್ಲಿ ಹೆಜ್ಜೆಗೊಂದು ಹುತ್ತ, ಯಾವ ಪೊದೆಗೆ ಕೈಯಿಟ್ಟರೂ ಹಾವು. ಸೀತಾರಾಮು ಹೇಳಿದನಲ್ಲ, ಮೊದಲು ಹೀಗಿರಲಿಲ್ಲವಂತೆ. ಜೋಗೇರ ಗುಡ್ಡದ ಮೇಲೆ ಮಾತ್ರ ಒಂದಲ್ಲ ಒಂದು ಸರೀಸೃಪ ಕಾಣಿಸಿಕೊಳ್ಳುತ್ತಿತ್ತು. ಆದರೆ ಹೀಗೆ ಊರೆಂಬ ಊರಿನಲ್ಲಿ ಯಾವತ್ತೂ ಈ ಪರಿ ಹಾವು ಹರಿದಾಡಿರಲಿಲ್ಲವಂತೆ. ಶೀರಹುಣಸಿಯ ಜನ ಕೂಡ ಬಲು ವಿಚಿತ್ರ.
ಕೂಗಳತೆಯ ದೂರದಲ್ಲೇ ವರ್ಷಾನುಗಟ್ಟಲೆ ಈ ಎಲ್ಲ ವಿದ್ಯಮಾನಗಳು ನಡೆಯುತ್ತಿದ್ದರೂ ಅವರು ತುಟಿ ಎರಡು ಮಾಡೋದಿಲ್ಲ. ಸೀತಾರಾಮುವಿನ ಮಗಳು ಮಾಮೂಲಿ ಮಗುವಲ್ಲ, ಅದು ಸರ್ಪಸಂತತಿ ಅಂತ ಗೊತ್ತಾದ ಕೂಡಲೇ ಆ ಬಗ್ಗೆ ಮಾತೆ ನಿಲ್ಲಿಸಿಬಿಟ್ಟರಂತೆ. ನಾಳೆ ಅಗ್ನಿನಾಥ ಊರೊಳಕ್ಕೆ ನಡೆದು ಬಂದು ಸ್ವಾತಿ ಮಳೆಯ ಮೊದಲ ತೆರೆಯೊಂದಿಗೆ ಇದೇ ಶೀರಹುಣಸಿಯಲ್ಲಿ ಮಾರಣ ಹೋಮದ ಮಹಾಭರಾಟೆ ಶುರುವಾಗಿ ಹೋಗಲಿದೆಯಲ್ಲ, ಆಗೇನು ಮಾಡ್ತಾರೋ ನೋಡಬೇಕು. ಊರೆಂಬ ಊರು ಸುಡುಗಾಡಾಗಿ ಹೋದೀತು. ಅದು ಕೇವಲ ವಾಮಯುದ್ಧವಷ್ಟೇ ಆಗಿದ್ದಿದ್ದರೆ ಒಂದಷ್ಟು ಸಾವು ಕೇಕೆಗಳದ್ದು ಸುಮ್ಮನಾಗುತ್ತಿದ್ದವು. ಸದ್ದಿಲ್ಲದೆ ಎಲ್ಲ ಮುಗಿದು ಹೋಗಬಹುದಾಗಿತ್ತು. ಆದರೆ ನಾವಿಳಿದಿದ್ದೇವೆ ರಂಗಕ್ಕೆ. ಅಘೋರಿಗಳು ರಾತ್ರಿಯ ಮೊದಲ ಜಾವದಲ್ಲಿ ಆ ಸಮಧನಿ ಎಂಬ ವಿಕಾರಿ ಹೆಂಗಸನ್ನ ಹಾಗೆ ತಾನು ಮುಡಿ ಹಿಡಿದು ದರದರನೆ ಎಳೆದುಕೊಂಡು ಹೋಗಿ ಸ್ಮಶಾನದ ಒಳಗಿನ ಸಾವಿರ ಬಿಳಲುಗಳ ಆಲದ ಮರಕ್ಕೆ ಕಟ್ಟಿ ಅಜ್ಞಾತ ಪ್ರೇತಗಳನ್ನ ಕರೆದು ಆಹುತಿ ಕೊಟ್ಟದ್ದನ್ನ ಶೀರಹುಣಸಿಯ ಜನ ನೋಡಬೇಕಿತ್ತು. ಬೆಳಕಾಗೋ ಹೊತ್ತಿಗೆ ಊರು ಖಾಲಿ ಮಾಡಿ ಗುಳೆ ಎದ್ದು ಹೋಗ್ಬಿಡ್ತಾ ಇದ್ರು ಜನ. ಅಷ್ಟೆಲ್ಲ ಯಾಕೆ, ಕಾವಳದ ರಾತ್ರಿಗಳಲ್ಲಿ ಊರ ಮುಂದಿನ ಮಾವಿನ ತೋಪಿನಲ್ಲಿ ತಾವೇ ಎಂಟು ಜನ ಕೈಯಲ್ಲಿ ಕಪಾಲ ಹಿಡಿದು ಸರಹೊತ್ತಿನ ತನಕ ಮಾಡುವ ರುದ್ರ ತಾಂಡವ ನೃತ್ಯವನ್ನ ಯಾವನಾದ್ರೂ ಕಣ್ಣಾರೆ ನೋಡಿದ್ದಿದ್ರೆ ನಿಂತ ನಿಲುವಿನಲ್ಲೇ ಎದೆ ಒಡೆದು ಸತ್ತು ಬಿಡ್ತಾ ಇದ್ದ. ಅಮಾಯಕರು ಬದುಕುವ ಈ ಹಗಲು ಬೆಳಕಿನ ಮಾಮೂಲಿ ಲೋಕಕ್ಕೂ ವಾಮ ಜೀವಿಗಳಾದ ತಾವು ಜೀವಿಸುವ ಆ ರಾತ್ರಿಗಳ ಲೋಕಕ್ಕೂ ಎಂಥ ವ್ಯತ್ಯಾಸ. ಊರ ಸರಹದ್ದಿನಲ್ಲಿ ನಿಂತೆ ಯೋಚನಿಸುತ್ತಿದ್ದ ನೀಲೋತ್ಪಲ. ಕೆಲವೇ ಗಂಟೆಗಳಿಗೆ ಮುಂಚೆ ಆತ ಸಮಧನಿ ಎಂಬ ಸರ್ಪಗಣ್ಣಿನ ವಿಕಾರಿ ಹುಡುಗಿಯನ್ನ ಅಷ್ಟೊಂದು ಭಯಂಕರವಾಗಿ ಪ್ರೇತ ಗಣಗಳಿಗೆ ಆಹುತಿ ನೀಡಿ ಬಂದು ನಿಂತಿದ್ದಾನೆ ಎಂದು ಯಾರ್ಯಾರೂ ಊಹಿಸಲು ಸಾಧ್ಯವಿರಲಿಲ್ಲ. ಮುಖದಲ್ಲಿ ಹಂತಕನ ಕುರುಹುಗಳೇ ಇರಲಿಲ್ಲ. ಬಟ್ಟ ಬಯಲಿನಲ್ಲಿ ನೆಲದಿಂದ ಉದ್ಭವವಾದ ಕಲ್ಲು ಬಂಡೆಯೊಂದರಂತೆ ನಿಂತಿದ್ದಾನೆ ನೀಲೋತ್ಪಲ. ಕಣ್ಣುಗಳಲ್ಲಿ ಹಿಂಸ್ರ ಪಶುವೊಂದಕ್ಕೆ ಸದಾ ಇರುವಂತಹ ಯಾವುದೋ ಜಾಗರೂಕತೆ, ಮುಖದಲ್ಲಿ ದಿವಿನಾದ ಒಂದು ಅಘೋರ ನಿರ್ಭಯತೆ. ತನ್ನ ಬಲಿಷ್ಠವಾದ ಬಲತೋಳಿಗೆ ಆತ ಅಮಾವಾಸ್ಯೆಯಂದು ಸತ್ತ ಏಳು ದಿನಗಳ ಗಂಡು ಮಗುವಿನ ಬಲಗೈಯ ಕಿರುಬೆರಳಿನ ಎಲುಬನ್ನ ತಾಯತದಂತೆ ಕಟ್ಟಿಕೊಂಡಿದ್ದ. ಎಡಗೈಯ ಮುಂಗೈಯಲ್ಲಿ ಕರಡಿಯ ಕೂದಲಿಂದ ಮಾಡಿದ ಕಪ್ಪು ದಾರದಂತಹ ಬಂಧ ಒಂದಿತ್ತು. ಬಲಗಾಲ ತುದಿಯಲ್ಲಿ ಕಬ್ಬಿಣದ ಕಡಗ, ವಿಶಾಲವಾದ ಕಟ್ಟುಮಸ್ತು ಎದೆಯ ಮೇಲೆ ಪೊದೆ ಗೂದಲುಗಳ ಮಧ್ಯೆ ಏಕಮುಖಿ ರುದ್ರಾಕ್ಷಿ ಮಾಲೆ. ಆತ ಶೀರಹುಣಸಿಯ ಹೊರವಲಯದ ಕತ್ತಲಲ್ಲಿ ಹಾಗೆ ದೃಢವಾಗಿ ನಿಂತಿದ್ದರೆ ನಿರ್ಭಯವೇ ಮನುಷ್ಯನ ಆಕೃತಿ ತಳೆದು ಬಂದು ನಿಂತಿದೆ ಎನಿಸುತ್ತಿತ್ತು. ಇಷ್ಟಕ್ಕೂ ನೀಲೋತ್ಪಲನಂತಹ ಪಳಗಿದ ಅಘೋರಿಯನ್ನ ಆ ಮಗುವಿನ ಮೂಳೆಯಾಗಲಿ, ಮಣಿಕಟ್ಟಿಗೆ ಸುತ್ತಿಕೊಂಡಿದ್ದ ಬಂಧವಾಗಲಿ, ಕಾಲ ಕಡಗವಾಗಲಿ, ಏಕಮುಖಿ ರುದ್ರಾಕ್ಷಿಯಾಗಲಿ ರಕ್ಷಿಸಬೇಕಾಗಿರಲಿಲ್ಲ. ಅವನಲ್ಲಿ ಧೈರ್ಯ ತುಂಬಬೇಕಾಗಿರಲಿಲ್ಲ.
ಅಘೋರ ಪರಿವಾರಕ್ಕೆ ಸೇರಿದವನಿಗೆ ಹಾಗೆ ಸೇರ್ಪಡೆಯಾದ ದಿನದಿಂದಲೇ ನಿರ್ಭಯವೆಂದರೆ ಏನೆಂಬುದನ್ನ ಪರಿಚಯಿಸಿಬಿಟ್ಟಿರಲಾಗುತ್ತದೆ. ಪಳಗಿದ ನಂತರದ ದಿನಗಳಲ್ಲಿ ಅಘೋರಿ ಸ್ವಯಂ ಸಿದ್ಧಿಯ ಮೇಲೆ ಬದುಕುತ್ತಾನೆ. ತನ್ನನ್ನ ತಾನು ರಕ್ಷಿಸಿಕೊಳ್ಳುತ್ತಾನೆ. ಅವನಿಗಷ್ಟು ಸಾಕು. ಅಗ್ನಿನಾಥನನ್ನಾದರೂ ಅಷ್ಟೇ. ತಾನಿಲ್ಲಿ ಕಾವಲು ನಿಂತು ರಕ್ಷಿಸಬೇಕಾದುದೇನೂ ಇಲ್ಲ. ಆ ಗುರುಬಂಧುವಿಗೆ ತಮ್ಮ ಎಂಟು ಜನ ಅಘೋರರ ಗುಂಪನ್ನ ರಕ್ಷಿಸುವ ತಂತ್ರ ಆಗುತ್ತಿದೆ. ತಾವು ಮಾಡುತ್ತಿರುವುದೇನಿದ್ದರೂ ಸಣ್ಣ ಮುಂಜಾಗರೂಕತೆಯ ಕ್ರಮಗಳಷ್ಟೇ. ಆತನನ್ನ ಕಣ್ಣಾರೆ ನೋಡಿಯೇ ತುಂಬ ದಿನಗಳಾದವು. ಇಷ್ಟೊಂದು ದಿನಗಳ ನಂತರ ಹೀಗೆ ಬಲಿಷ್ಠವಾಗಿ ಬೆಳೆದ ದೇಹದೊಂದಿಗೆ, ಮಾಡಿದ ಸಾಧನೆಗಳೊಂದಿಗೆ, ಕೈಗೂಡಿದ ಸಿದ್ಧಿಗಳೊಂದಿಗೆ ಎದುರುಗೊಂಡು ಆತನಿಗೊಂದು ಗುರುವಂದನೆ ಸಲ್ಲಿಸಬೇಕಷ್ಟೇ. ಹಾಗೆ ಹಾಗೆ ತನಗೆ ತಾನೇ ಎಂಬಂತೆ ಹೇಳಿಕೊಂಡ ನೀಲೋತ್ಪಲ. ಅಂಥ ಬಲಿಷ್ಠನನ್ನ ಈ ಚಿದ್ರಿಯ ಮಾಯಾವಿ ಹೆಂಗಸು ಒಂದು ಹಿಡೀ ಮಣ್ಣಿನಲ್ಲಿ ಸರ್ವನಾಶ ಮಾಡಿಬಿಡುತ್ತೇನೆ ಅಂತ ಯಾಕಾದ್ರೂ ಅಂದ್ಕೊಂಡಿದ್ದಾಳೆ? ಮನೆಯಿಂದ ಹೊರಬೀಳುತ್ತಾ ಹಾಗಂತ ಯೋಚಿಸಲು ಶುರುವಿಟ್ಟ ಸೀತಾರಾಮು. ರಾತ್ರಿಯ ಮೂರನೇ ಜಾವ ಮುಗಿಯುವ ಹೊತ್ತಿಗಾಗಲೇ ತೇಜಮ್ಮ ಆ ಹದಿನಾರಂಕಣದ ಮನೆಯೊಳಕ್ಕೆ ಪ್ರವೇಶ ಮಾಡಿಬಿಟ್ಟಿದ್ದಳು. ಅವಳು ಕಾಲಿಟ್ಟ ಮರುಗಳಿಗೆಯಲ್ಲೇ ಆ ಮನೆ ಸಂಪೂರ್ಣವಾಗಿ ಬದಲಾಗಿ ಹೋಯಿತೆನ್ನಿಸಿತು. ಮಾಟಗಾತಿ ತಡವರಿಸಲಿಲ್ಲ, ಹುಡುಕಲಿಲ್ಲ, ಪರೀಕ್ಷಿಸಲಿಲ್ಲ. ಅಂಥ ಕತ್ತಲೆಯಲ್ಲಿ ಕೂಡ ಆ ಮನೆ ತನಗೆ ತುಂಬಾ ಪರಿಚಿತವೇನೋ ಎಂಬಂತೆ ಸರಾಗವಾಗಿ ಓಡಾಡಿದಳು. ಚಿತ್ರ ಮಲಗಿದ್ದ ಕೋಣೆಯೊಂದನ್ನ ಬಿಟ್ಟು ಆ ಮನೆಯ ಉಳಿದೆಲ್ಲ ಅಂಕಣಗಳನ್ನ ಹೊಕ್ಕು ಬಂದು ಬಿಟ್ಟಳು. ಅವಳ ನಡಿಗೆಯಲ್ಲಿ ಅದೊಂದು ತೆರನಾದ ಹೊಸ ವೇಗವಿತ್ತು. ಹಾಗೆ ಇಡೀ ಮನೆ ಸುತ್ತಿ ಬಂದವಳು ಮುಂದಲ ಮನೆಯಲ್ಲಿ ದಿಕ್ಕು ತೋಚದಂತೆ ನಿಂತಿದ್ದ ಸೀತಾರಾಮುವಿನ ಕಡೆಗೊಮ್ಮೆ ನೋಡಿದವಳೇ ಕಿಲಿಕಿಲಿ ಎಂದು ವಿಕಾರವಾಗಿ ನಕ್ಕು ಅಡಕಲದ ಪಕ್ಕದ ಕೋಣೆ ಹೊಕ್ಕು ಬಿಟ್ಟಳು. ಎರಡೇ ಕ್ಷಣ ಅನಾದಿ ಕಾಲದ ನಂತರ ಪರಸ್ಪರ ಭೇಟಿಯಾದ ಎರಡು ಭಯಾನಕ ಸರ್ಪಗಳು ಒಂದನ್ನೊಂದು ಗುರುತಿಸಿ ಹೆಡೆಯೆತ್ತಿ ಮೈಯುಬ್ಬಿಸಿ ಮನುಷ್ಯರಂತೆ ಪಕ್ಕನೆ ಎದ್ದು ನಿಂತು ವಿರಾಮವಿಲ್ಲದೆ ಬುಸುಗುಡುತ್ತಾ ಒಂದನ್ನೊಂದು ತಬ್ಬಿ ತೆಕ್ಕೆ ಬಡಿದುಕೊಂಡವೇನೋ ಎಂಬಂತಹ ವಿಚಿತ್ರ ಸದ್ದು ಆ ಕೋಣೆಯಿಂದ ಬರತೊಡಗಿತು. ಒಂದೇ ಸಲಕ್ಕೆ ಇನಿ ದೊಡ್ಡ ದನಿಯಲ್ಲಿ ನಕ್ಕಂತಾಯಿತು. ಆಮೇಲೆಲ್ಲ ಕೇವಲ ಪಿಸುಮಾತು. ತಾನು ಎಷ್ಟೇ ಪ್ರಯತ್ನಪಟ್ಟರೂ ಅವರಿಬ್ಬರೂ ಆಡುತ್ತಿದ್ದ ಭಾಷೆ ಯಾವುದೆಂಬುದೇ ಸೀತಾರಾಮುವಿಗೆ ಅರ್ಥವಾಗಲಿಲ್ಲ. ಒಂದು ಕ್ಷಣದ ಮಟ್ಟಿಗೆ ಫಕ್ಕನೆ ಇಣುಕಿ ಅಡಕಲದ ಪಕ್ಕದ ಕೋಣೆಯಲ್ಲಿ ಅವರಿಬ್ಬರೂ ಏನ್ ಮಾಡ್ತಾ ಇದ್ದಾರೋ ನೋಡಿಯೇ ಬಿಡೋಣವೆಂದುಕೊಂಡು ಹೆಜ್ಜೆ ಎತ್ತಿಟ್ಟ ಸೀತಾರಾಮು, ಅಂಥ ಹುಚ್ಚು ಕೆಲಸ ಮಾಡಬೇಡ ಅಂದೆ.
ಗುಣಶಾರಿಯ ದನಿ ಸಿಡಿಲಿನಂತೆ ಎರಗಿತ್ತು. ಅವಳೀಗ ಒಳಮನೆಯ ಹೊಸ್ತಿಲ ಬಳಿ ನಿಂತಿದ್ದಳು. ಮೂಲೆಯಲ್ಲಿ ಉರಿಯುತ್ತಿದ್ದ ಸಣ್ಣ ಕಂದೀಲಿನ ತಿಳಿ ಹಳದಿ ಬೆಳಕು ಅವಳ ಮುಖದ ಮೇಲೆ ಸರಿದಾಡ್ತಾ ಇತ್ತು. ವಿರೂಪಾಕ್ಷ ಸನ್ಯಾಸಿಯ ಕೃಪೆಯಾದ ನಂತರದ ದಿನಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೆದರಿಕೆ ಎಂದರೆ ಏನೆಂಬುದು ಸೀತಾರಾಮುವಿನ ಅನುಭವಕ್ಕೆ ಬಂದಿತ್ತು. ಅದಕ್ಕೆ ಮುಂಚೆ ಯಾವತ್ತೂ ಗುಣಶಾರಿಯ ಬಗ್ಗೆ ಅವನಿಗೆ ಭಯವಾಗಿರಲಿಲ್ಲ. ಆದರೆ ಇವತ್ತು ಒಳಮನೆಯ ಬಾಗಿಲ ಚೌಕಟ್ಟಿಗೆ ಬೆನ್ನು ಕೊಟ್ಟು ನಿಂತಿರುವ ಗುಣಶಾರಿಯ ಮುಖದಲ್ಲಿ ಅಂಥದ್ದೊಂದು ಭಯಾನಕತೆ ತಾಂಡವವಾಡುತ್ತಿದೆ ಎನಿಸಿತು. ಅವಳ ಕಣ್ಣುಗಳನ್ನ ನೋಡ್ತಾ ಇದ್ದಂತೆಯೇ, ಓ, ಇವಳು ನನ್ನ ಲೋಕದ ಗುಣಶಾರಿಯಾಗಿ ಉಳಿದಿಲ್ಲ ಎಂಬುದು ಸೀತಾರಾಮುವಿಗೆ ಮನವರಿಕೆಯಾಗಿ ಹೋಗಿತ್ತು. ಗುಣಶಾರಿಗೆ ಈಗ ಕಣ್ಣು ಮಿಟುಕಿಸಲು ಸಾಧ್ಯವಾಗ್ತಾ ಇರಲಿಲ್ಲ. ಕಣ್ಣು ಗುಡ್ಡೆಗಳ ಬಣ್ಣ ತಿಳಿನೀಲಿಗೆ ತಿರುಗಿದಂತಿದೆ. ಉಟ್ಟ ಬಟ್ಟೆಯ ಮೇಲಿನ ಪರಿವೇ ಉಳಿದಿಲ್ಲ. ಸೆರಗು ಬಿದ್ದು ಹೋಗಿದೆ. ಸ್ತನಗಳು ಸೇರುವ ಜಾಗದಲ್ಲಿ ಸ್ವಲ್ಪ ಹೊತ್ತಿಗೆ ಮುಂಚೆಯಷ್ಟೇ ಯಾರೋ ಕಚ್ಚಿದ್ದಾರೆಂಬಂತಹ ರಕ್ತ ಗಾಯ. ರಕ್ತದ ಒಂದು ಚಾರೆ ಸ್ತನಗಳ ನಡುವಿನಿಂದ ಇಳಿದು ಸೀರೆಯ ನೆರಿಗೆಗಳ ಮೇಲೆ ವಿಕಾರವಾಗಿ ಚೆಲ್ಲಿಕೊಂಡಿದೆ. ಮುಷ್ಟಿಗಳೆರಡನ್ನೂ ಬಿಗಿಯಾಗಿ ಹಿಡಿದುಕೊಂಡಿದ್ದಾಳೆ. ಅವಳು ಗಚ್ಚಿದ ತೀವ್ರತೆಗೆ ಕೆಳತುಟಿ ಒಡೆದು ಸಣ್ಣಗೆ ರಕ್ತ ಜಿನುಗುತ್ತಿದೆ. ಹೆಗಲ ಮೇಲೆ ಬಿದ್ದ ಅವಳ ತಲೆಗೂದಲು ನಾಗರಗಳಂತೆ ನೇತು ಬಿದ್ದಿವೆ. ಅಸಲಿಗೆ ಗುಣಶಾರಿ ತನ್ನನ್ನ ಗಂಡನನ್ನಾಗಿ, ಸೀತಾರಾಮುವನ್ನಾಗಿ ಗುರುತಿಸುತ್ತಲೇ ಇಲ್ಲ ಎಂಬುದು ಖಚಿತವಾಗುತ್ತಿದೆ. ಅವಳ ಇಡೀ ದೇಹ ಯಾರದೋ ಅಪ್ಪಣೆಗೆ ಒಳಗಾದಂತೆ ಸಣ್ಣಗೆ ನಡುಗುತ್ತಿದೆ. ಹತ್ತಿರಕ್ಕೆ ಹೋಗುವುದು ಕೂಡ ಅಪಾಯವೆನ್ನಿಸಿತ್ತು ಸೀತಾರಾಮುವಿಗೆ. ಇದ್ದಕ್ಕಿದ್ದಂತೆ ತೇಜಮ್ಮನ ಪ್ರವೇಶದಿಂದಾಗಿ ಆ ಮನೆಯ ಅಂತರಂಗವೇ ಬದಲಾಗಿ ಹೋಗಿದೆ ಎಂಬುದು ಖಾತರಿಯಾಯಿತು. ಅಡಕಲದ ಪಕ್ಕದ ಕೋಣೆಯಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ತಿಳಿದುಕೊಳ್ಳುವ ಮಾತು ದೂರ ಉಳಿಯಿತು. ಮಾಟಗಾತಿಯ ತೆಕ್ಕೆಗೆ ಬಿದ್ದ ಇನಿ ಗುಣಶಾರಿಗಿಂತ ಭಯಾನಕವಾಗಿ ಕಂಡರೂ ಕಂಡಾಳು ಅಂದುಕೊಂಡ ಸೀತಾರಾಮು. ಅನೇಕ ವರ್ಷಗಳ ಕೆಳಗೆ ಸರ್ಪ ಲಕ್ಷಣಗಳ ಮುದಿಜೋಗತಿ ಬಂದು ಈ ಮನೆ ಸೇರ್ಕೊಂಡಾಗ ಈ ಮನೆಯ ಮೇಲಿನ ತನ್ನ ಹಿಡಿತವಿನ್ನೂ ತಪ್ಪಿಹೋಯಿತು ಎಂಬ ಭಾವ ಮೂಡಿತ್ತಲ್ಲ, ಆ ಭಾವ ಆ ಭಾವ ಅವತ್ತಿಗಿಂತ ತೀವ್ರವಾಗಿ ಈಗ ಮೂಡಿತ್ತು. ತೀರಾ ಆ ಮನೆಯಿಂದ ಹೊರಬಿದ್ದು ಅಂಗಳ ದಾಟುವಾಗ ಸೀತಾರಾಮುವಿಗೆ ಇದ್ದಕ್ಕಿದ್ದಂತೆ ಚಿತ್ರ ನೆನಪಾದಳು. ಗಾಢ ನಿದ್ರೆಯಲ್ಲಿದ್ದಾಳೆ ಹುಡುಗಿ. ತೇಜಮ್ಮನ ಆಗಮನದ ಸಂಗತಿ ಅವಳಿಗೆ ಗೊತ್ತೇ ಆಗಿರಲಿಲ್ಲ. ಗೊತ್ತಾಗದಿದ್ದರೇನೇ ಕ್ಷೇಮ. ಪೂರ್ತಿ ಕತ್ತಲು ಕಳೆದು ಬೆಳಕು ಹರಿದ ನಂತರವೇ ಚಿತ್ರಾಳಿಗೆ ಎಚ್ಚರವಾಗಲಿ. ಈ ರಾತ್ರಿಯ ಭಯಾನಕತೆಯನ್ನ ಅವಳು ನೋಡುವುದೇ ಬೇಡ. ಬೆಳಗ್ಗೆ ಹೊತ್ತಿಗೆ ವಿಶ್ವನಾಥ ಕೂಡ ಚೇತರಿಸಿಕೊಂಡಿರುತ್ತಾನೆ. ಆತನಿಗೆ ಸ್ಪಷ್ಟವಾಗಿ ಹೇಳಿಬಿಡಬೇಕು, ಈ ಅಲೌಕಿಕಗಳೊಂದಿಗೆ ಬಡಿದಾಡಿದ್ದು ಸಾಕು, ನೀವಿನ್ನು ಹೊರಟು ಬಿಡಿ. ಉಳಿಯುವ ಜೀವಗಳು ಉಳಿಯುತ್ತವೆ, ಕಳಚಿಕೊಳ್ಳುವವುಗಳನ್ನ ತಡೆಯಬಲ್ಲವರ್ಯಾರು? ಮಾಟಗಾತಿಯ ಪ್ರವೇಶದ ನಂತರದ ಸ್ಥಿತಿ ನೋಡಿದರೆ ಇನಿ ಒಬ್ಬಳೆಯಲ್ಲ, ನಾವ್ಯಾರೂ ಬದುಕುಳಿಯುತ್ತೇವೆಂಬ ಭರವಸೆ ಉಳಿದಿಲ್ಲ. ನೀವಿನ್ನು ಹೊರಟು ಬಿಡಿ ಅಂತ ಹೇಳಬೇಕೆಂದು ತೀರ್ಮಾನಿಸಿದ್ದ ಸೀತಾರಾಮು.
ಆದರೆ ವಿಶ್ವನಾಥನಿಗೆ ಅದನ್ನೆಲ್ಲ ಹೇಳೋದಕ್ಕೆ ಮುಂಚೆ ಮಾಟಗಾತಿಯ ಆಣತಿಯ ಪ್ರಕಾರ ತಾನೊಂದು ಅನಾಹುತದ ಕೆಲಸ ಮಾಡಬೇಕು, ಮಾಡಬಾರದ ದ್ರೋಹ ಮಾಡಬೇಕು ಎಂಬುದು ಸೀತಾರಾಮುವಿಗೆ ನೆನಪಿತ್ತು. ಮರೆಯಲು ಸಾಧ್ಯವೇ ಇಲ್ಲದಷ್ಟು ಸ್ಪಷ್ಟವಾದ ದನಿಯಲ್ಲಿ ಹೇಳಿದ್ದಳು ತೇಜಮ್ಮ. ನೀಲೋತ್ಪಲನ ಹೆಜ್ಜೆ ಮಣ್ಣು ಬೇಕು. ಹಾಗೆ ಶೀರಹುಣಸಿಯ ಹದಿನಾರಂಕಣದ ಆ ಮನೆಯಿಂದ ಸೀತಾರಾಮು ಹೊರಬಿದ್ದ ಕ್ಷಣದಲ್ಲಿ ಅಡಕಲದ ಪಕ್ಕದ ಕೋಣೆಯಲ್ಲಿ ಇನಿಯ ಮುಂದೆ ಎದುರು ಬದುರಾಗಿ ಕುಳಿತ ತೇಜಮ್ಮ ಅಂಥ ಭಯಾನಕವಾದುದೇನನ್ನೂ ಮಾಡಲು ಪ್ರಾರಂಭ ಮಾಡಿರಲಿಲ್ಲ. ಕೋಣೆಯೊಳಕ್ಕೆ ಕಾಲಿಟ್ಟು ಪರಸ್ಪರರನ್ನ ನೋಡುತ್ತಿದ್ದಂತೆಯೇ ಯಾವುದೋ ಜನ್ಮದ ಸ್ಮರಣೆ ಬಂದಂತಾಗಿ ಅವರಿಬ್ಬರೂ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಕುಣಿದಾಡಿದ್ದರು. ಇನಿಯನ್ನ ಆಲಂಗಿಸಿಕೊಂಡು ಬಾಗಿ ಬಾಗಿ ಅವಳ ನೆತ್ತಿ ಮೂಸಿ ಇನ್ನಿಲ್ಲದ ಪ್ರೀತಿಯಿಂದ ಅವಳ ಕೆನ್ನೆ, ಕಣ್ಣು, ಹಣೆಗಳಿಗೆ ಲೊಚಲೊಚನೆ ಮುತ್ತು ಕೊಟ್ಟಿದ್ದಳು ತೇಜಮ್ಮ. ಅದರಲ್ಲಿ ಮಾತೃ ಮಮಕಾರವಿತ್ತು, ವರ್ಷಗಟ್ಟಲೆ ಸಾಕಿದ ಕಾಳಿಂಗ ಸರ್ಪದ ನೆತ್ತಿ ನೇವರಿಸುವ ಕ್ಷುದ್ರ ಸಾಧಕಿಯ ಸಂತೋಷವಿತ್ತೋ ವಿವರಿಸುವವರು ಯಾರು? ಇನಿ ಹಾಕಿಕೊಂಡಿದ್ದ ಬಣ್ಣದ ಅಂಗಿ ಕಿತ್ತು ಹಾಕಿ ಅವತ್ತಿನ ತನಕ ಅನಿರ್ಬಂಧಿತವಾಗಿ ತನ್ನ ಇರಾದೆಗೆ ಅನುಗುಣವಾಗಿಯೇ ಬೆಳೆದ ಅವಳ ದೇಹವನ್ನ ತುಂಬ ಹೊತ್ತು ದಿಟ್ಟಿಸಿದಳು. ಮಾಟಗಾತಿಯ ಕಣ್ಣುಗಳಲ್ಲಿ ಸಂತೃಪ್ತಿ ಇತ್ತು. ಅದೆಲ್ಲ ಮುದ್ದಾಟ ಮುಗಿದ ಮೇಲೆ ಅದೇ ಕೋಣೆಯಲ್ಲಿ ಇನಿಯನ್ನ ಪಶ್ಚಿಮಾಭಿಮುಖವಾಗಿ ಕೂರಿಸಿದಳು. ಎದುರಿಗೆ ತಾನು ಪದ್ಮಾಸನ ಹಾಕಿ ಕುಳಿತಳು. ಅವಳ ಸಂಕಲ್ಪಕ್ಕೆ ಬೇರೆ ಸಾಧನಗಳೇ ಬೇಕಿರಲಿಲ್ಲ. ಇನಿಯ ಸುತ್ತ ತೋರು ಬೆರಳಲ್ಲೇ ಒಂದು ಸರಳವಾದ ರಂಗೋಲಿ ಹಾಕಿದಳು. ಆಮೇಲೆ ತನಗೂ ಇನಿಗೂ ಮಧ್ಯೆ ಒಂದು ಸ್ವಸ್ತಿಕದ ಗುರುತು ಮಾಡಿ ಅದರ ಮೇಲೆ ತನ್ನ ಉಡಿಯಲ್ಲಿ ಅತ್ಯಂತ ಜತನದಿಂದ ಇಟ್ಟುಕೊಂಡಿದ್ದ ಮಾತಾ ವಿಲಂಬಿನಿ ದೇವಿಯ ಅಸಂಖ್ಯ ಕೋನಗಳ ಬೆಳ್ಳಿ ರೇಕಿನ ಶ್ರೀಚಕ್ರವನ್ನ ಇರಿಸಿದಳು. ಶ್ರೀಚಕ್ರ ಕಣ್ಣಿಗೆ ಬೀಳ್ತಾ ಇದ್ದಂತೆಯೇ ಇನಿಯ ಕಣ್ಣುಗಳು ಯಾವುದೋ ದೇದೀಪ್ಯಮಾನವಾದ ಕಾಂತಿಯಿಂದ ಹೊಳೆಯಲಾರಂಭಿಸಿದವು. ಅದರ ಮರುಕ್ಷಣವೇ ತೇಜಮ್ಮನ ಮಂತ್ರಪಠಣ ಪ್ರಾರಂಭವಾಯಿತು. ತಲಿ ತಲಿ ತೋಯಿಸ್ಕೊಂಡ್ ಬಾ. ಕೊಂಚ ಹೊತ್ತು ಹಾಗೆ ಮಂತ್ರ ಪಠಿಸಿದ ನಂತರ ಅಪ್ಪಣೆಯ ದನಿಯಲ್ಲಿ ಹೇಳಿದ್ದಳು ಮಾಟಗಾತಿ. ಹಿತ್ತಲಿಗೆ ನಡೆದು ಹೋದ ಇನಿ ಒಳಮನೆಯ ಬಾಗಿಲಲ್ಲಿ ಗರಾ ಬಡಿದವಳಂತೆ ನಿಂತೇ ಇದ್ದ ಗುಣಶಾರಿಯತ್ತ ಅಕಸ್ಮಾತಾಗಿಯೂ ನೋಡಲಿಲ್ಲ. ಹಿತ್ತಲಲ್ಲಿ ನಿಂತು ತನ್ನ ತಲೆಗೂದಲಿಗೆ ಒಂದೇ ಸಮನೆ ಹತ್ತಾರು ಚೊಂಬು ನೀರು ಸುರುಕೊಂಡ್ಲು. ನೆತ್ತಿ ಪೂರ್ತಿ ತೊಯ್ದು ತೊಪ್ಪೆಯಾಯಿತು. ಆನಂತರ ಕೊಂಚ ಮುಂದಕ್ಕೆ ಬಾಗಿ ರಪರಪನೆ ಕೂದಲು ಕೊಡವಿದಳು. ಹೆಚ್ಚಿನ ಅಂಶದ ನೀರು ಸುರಿದು ಹೋಗಿದೆ ಎಂಬುದನ್ನ ಖಾತರಿಪಡಿಸಿಕೊಂಡು ಮತ್ತೆ ಅಡಕಲದ ಪಕ್ಕದ ಕೋಣೆಗೆ ಬಂದು ಮೊದಲು ಕುಳಿತಿದ್ದ ಭಂಗಿಯಲ್ಲೇ ಕುಳಿತಳು.
ಇನಿಯ ಕಣ್ಣುಗಳಲ್ಲಿ ವಿಚಿತ್ರವಾದ ನಿರ್ಭಯತೆ ಇತ್ತು. ಆದರೆ ಮಾಟಗಾತಿಯ ಕೈಗಳು ಅತಂತ್ರಗೊಂಡು ನಡುಗ್ತಾ ಇದ್ವು. ಕೊಡವಿದ ತಲೆಯಲ್ಲಿ ನೀರಿಲ್ಲದಿದ್ದರೂ ಆ ವೃದ್ಧೆಯ ಮನಸ್ಸು ತೇವದ ಸ್ಪರ್ಶಕ್ಕೆ ಹೆದರಿ ಕಂಪಿಸುತ್ತಿದ್ದವು. ಇದ್ದಕ್ಕಿದ್ದಂತೆ ಅವಳ ಮಂತ್ರ ಜೋರಾದವು, ಧ್ವನಿ ಸ್ಫುಟವಾಯಿತು. ಸ್ವಲ್ಪ ಹೊತ್ತು ಇನಿಯ ನೆತ್ತಿಯ ಮೇಲಿನ ಕೈ ನಡುಗೋದು ನಿಲ್ಲಿಸಿ ಸ್ಥಿರಗೊಳ್ಳಲಿ ಎಂಬಂತೆ ಹಾಗೇ ಇರಿಸಿದ್ದಳು. ಆನಂತರ ಅಷ್ಟು ಪುಟ್ಟ ಹುಡುಗಿ ಇನಿ ಒಂದೇ ಒಂದು ಸಲಕ್ಕೂ ಹಾ ಅನ್ನದೆ ನೋವಿಗೆ ಮುಖವನ್ನ ಕಿವುಚದಂತೆ ನಡೆಯುತ್ತಿರುವ ಕ್ರಿಯೆ ತನಗೆ ಸಂಬಂಧವೇ ಇಲ್ಲವೆಂಬಂತೆ ನಿರ್ಲಿಪ್ತಳಾಗಿ ಕುಳಿತಿದ್ದರೆ, ಮಾಟಗಾತಿ ತೇಜಮ್ಮ ಹಠಕ್ಕೆ ಬಿದ್ದವಳಂತೆ ಇನಿಯ ನೆತ್ತಿಯ ಅವೆಲ್ಲ ಹಸಿ ಕೂದಲುಗಳನ್ನ ತನ್ನ ಒರಟು ಬೆರಳುಗಳಿಂದ ಕೆಲವೇ ನಿಮಿಷಗಳಲ್ಲಿ ಪೂರ್ತಿಯಾಗಿ ಕಿತ್ತು ಹಾಕಿದಳು. ನೇರವಾಗಿ ನೇರವಾಗಿ ತನ್ನ ಹೆಬ್ಬೆರಳು ಮತ್ತು ತೋರು ಬೆರಳುಗಳಲ್ಲಿ ಜಂಪೆ ಜಂಪೆ ಕೂದಲುಗಳ ಬುಡ ಹಿಡಿದು ಕೀಳ್ತಾ ಇದ್ರೆ ಇನಿ ಚಿಕ್ಕದೊಂದು ಮಂದಹಾಸ ಮುಖದಿಂದ ಮರೆಯಾಗಲು ಬಿಡದೆ ಕುಳಿತೇ ಇದ್ದಳು. ಕೆಲವು ನಿಮಿಷಗಳ ನಂತರ ಹದಿನಾರು ಅಂಕಣದ ಆ ಮನೆಯಲ್ಲಿ ಸಿದ್ಧವಾಯಿತು ನಿಜವಾದ ಸರ್ಪ ಶಿಶು. ಮಾವಿನ ಮರದ ಬೊಡ್ಡೆಗೆ ಆತು ಕುಳಿತಿದ್ದ ವಿಶ್ವನಾಥ ಅದೆಂಥದ್ದೋ ಭರಿಸಲಾಗದ ಅಸಹನೆಯಿಂದ ಎಂಬಂತೆ ಪಟಪಟನೆ ತಲೆ ಕೊಡವಿ ಎದ್ದು ನಿಂತುಬಿಟ್ಟ. ಸೀತಾರಾಮು ಹಾಗೆ ನಿಸ್ಸಹಾಯಕನಾಗಿ ಚಿದ್ರಿಯ ಮಾಟಗಾತಿ ತೇಜಮ್ಮನ ಆಣತಿಯ ಮೇರೆಗೆ ಶೀರಹುಣಸೆಯ ಸರಹದ್ದಿನಲ್ಲಿ ಕಾವಲಿಗೆ ನಿಂತ ಅಘೋರರ ಮುಖಂಡ ನೀಲೋತ್ಪಲನ ಕಾಲ ಮಣ್ಣು ತರಲು ಹೊರಬಿದ್ದ ಮೇಲೆ ಇಡೀ ಹದಿನಾರಂಕಣದ ಮನೆ ತೇಜಮ್ಮನ ವಶವಾಗಿ ಹೋಯಿತು. ಇನಿಯ ತೊಯ್ದ ತಲೆಗೂದಲನ್ನ ಬೆರಳ ಚಿಮಟಿಗೆಯಲ್ಲೇ ಸರಸರನೆ ಕಿತ್ತಿ ಹಾಕಿದ ತೇಜಮ್ಮ ಕೊಂಚ ಕಾಲ ಅವುಗಳನ್ನ ಕಿಟಕಿಯ ಬಳಿ ಹರವಿ ಒಣಗಲು ಬಿಟ್ಟಳು. ಆಮೇಲೆ ಮನೆಯ ಉದ್ದಗಲಕ್ಕೂ ಓಡಾಡಿ ಎಂಟು ದಿಕ್ಕುಗಳ ಗೋಡೆಗಳಿಗೆ ತನ್ನ ಅಂಗೈ ಮುದ್ರೆ ಒತ್ತಿ ಬಂದಳು. ಅದನ್ನೆಲ್ಲ ಮಾಡುತ್ತಿದ್ದಾಗ ಅವಳು ಮಣಮಣಿಸುತ್ತಿದ್ದ ಮಂತ್ರಗಳು ಅಸ್ಪಷ್ಟವಾಗಿದ್ದದುವಾದರೂ ಅವು ಮುದಿ ಸರ್ಪವೊಂದರ ಬುಸುಗುಡುವಿಕೆಯಂತೆ ಕೇಳಿಸುತ್ತಿದ್ದವಾದರೂ ಇದ್ದಕ್ಕಿದ್ದಂತೆ ಒಂದು ಹಂತದಲ್ಲಿ ಇನಿ ತೇಜಮ್ಮ ಮಣಮಣಿಸುತ್ತಿದ್ದ ಮಂತ್ರಗಳನ್ನೇ ಫಕ್ಕನೆ ಗ್ರಹಿಸಿ ತನ್ನ ಬಾಯಿಗೆಳೆದುಕೊಂಡಂತೆ ದೊಡ್ಡ ದನಿಯಲ್ಲಿ ಅತ್ಯಂತ ಸ್ಫುಟವಾಗಿ ಪಠಿಸತೊಡಗಿದಳು. ನೋಡ್ದವರಿಗೆ ಈ ಹುಡುಗಿಗೆ ಎಷ್ಟೋ ವರ್ಷಗಳಿಂದ ಮಂತ್ರಪಾಠವಾಗಿದೆಯೇನೋ ಎನಿಸುವಂತಿತ್ತು. ಭಯ ಹಾಗೂ ಆಶ್ಚರ್ಯಗಳೆರಡನ್ನೂ ಒಟ್ಟಿಗೆ ಉಂಟು ಮಾಡುವಂತಿದ್ದ ಇನಿ ಅಡಕಲದ ಪಕ್ಕದ ಕೋಣೆಯಿಂದ ಹೊರಬಿದ್ದು ಒಳಮನೆಯೊಳಕ್ಕೆ ಬಂದಳು. ತಲೆಯ ಮೇಲೆ ಕೂದಲಿರಲಿಲ್ಲ, ಮೈಮೇಲೆ ಬಟ್ಟೆ ಇರಲಿಲ್ಲ. ಉಳಿದಂತೆ ಸರ್ಪದ ದೇಹದ ಹಾಗೆ ಇಡೀ ದೇಹ ವಿಕಾರವಾಗಿ ಪೊರೆ ಪೊರೆಯಾಗಿ ತೆರೆದುಕೊಂಡಿದೆ.
ಬೆನ್ನ ಮೂಳೆಯ ಉದ್ದಕ್ಕೂ ಬೆಳೆದ ಜಡೆಯಂತಹ ದಟ್ಟ ಕೂದಲು, ಕಣ್ಣುಗಳಲ್ಲಿ ಯಾವುದೋ ವಿಲಕ್ಷಣ ಹುರುಪು. ಇನ್ನು ಹೆಚ್ಚು ಕಾಲ ಕಾಯಬೇಕಾಗಿಲ್ಲ. ತೇಜಮ್ಮನ ಬಹುಕಾಲದ ಬಯಕೆ ಈಡೇರುವ ಮುಂಜಾನೆ ಹತ್ತಿರದಲ್ಲೇ ಇದೆ. ಆ ಪುರಾತನ ಮಾಟಗಾತಿ ಈ ಸರ್ಪ ಶಿಶುವಿನೊಂದಿಗೆ ಗಾಳಿಗಿಂತ ವೇಗವಾಗಿ ಹದಿನಾರಂಕಣದ ಮನೆಯ ಬೆನ್ನ ಹಿಂದಿರುವ ಜೋಗೇರ ಗುಡ್ಡದ ತುದಿಯ ಮೇಲೆ ಹತ್ತಿ ನಿಲ್ಲುತ್ತಾಳೆ. ಅವರಿಬ್ಬರ ಸುತ್ತ ಸರ್ಪ ಸಂಕುಲವೇ ಹೆಡೆ ಬಿಚ್ಚಿಕೊಂಡು ನಿಲ್ಲುತ್ತದೆ. ಕೊಂಚ ಹೊತ್ತಿನ ನಂತರ ಎಲ್ಲಿಂದಲೋ ಬಂದು ನೆತ್ತಿಯ ಮೇಲೆ ಗುಮಿಗೂಡಿದ ಮೋಡಗಳಿಂದ ಸ್ವಾತಿ ಮಳೆಯ ಮೊದಲ ಹನಿ ಸೂಜಿಯಂತೆ ಭೂಮಿಗೆ ಜಾರುತ್ತದೆ. ಇನಿ ನಾಲಿಗೆಯೊಡ್ಡುತ್ತಾಳೆ. ಅವಳ ವಿಲಕ್ಷಣ ಕಣ್ಣುಗಳಲ್ಲಿ ಯಾರೂ ಚದುರಿಸಲಾಗದಂತಹ ಭಯಾನಕ ಏಕಾಗ್ರತೆ. ಒಂದು ವೇಳೆ ತೇಜಮ್ಮ ಗುರಿ ತಪ್ಪಿದರೂ ತಪ್ಪಿಯಾಳು, ಆದರೆ ಅದಕ್ಕೆಂದೇ ಜನ್ಮ ತೆಳೆದ ನಾಗವಲ್ಲಿ ಸ್ವಾತಿ ಮಳೆಯ ಮೊದಲ ಹನಿಗೆ ಗುರಿ ತಪ್ಪದೆ ನಾಲ್ಗೆಯೊಡ್ಡುತ್ತಾಳೆ. ಆಗ ಆಗ ಸಂಭವಿಸುತ್ತದೆ ಅಗ್ನಿನಾಥನ ಸಾವು. ಆಮೇಲೆ ಚಿದ್ರಿಯ ಮಾಟಗಾತಿಯನ್ನ ತಡೆಯುವವರು ಈ ಲೋಕದಲ್ಲಿ ಯಾರೆಂದರೆ ಯಾರೂ ಇರಲಾರರು. ಹಾಗಾದರೆ ಸ್ವಾತಿ ಮಳೆಯ ಮೊದಲ ಹನಿ ಅಷ್ಟು ಬೇಗ ಬರುತ್ತದೆಯೇ?